ನೆಕ್ಸ್ಟ್, ಈ ಕಂಪನಿಯ ಹೆಸರೇನು, ನಾವಿಲ್ಲಿ ಏನು ವರ್ಕ್ ಮಾಡ್ತೀವಿ ಅನ್ನೋ ಐಡಿಯಾ ಇದೆಯಾ ನಿಮ್ಮಲ್ಲಿ ಯಾರಿಗಾದ್ರೂ ಎಂದು ಮತ್ತೊಂದು ಪ್ರಶ್ನೆ ಇಟ್ಟ. ಮೂರು ಹುಡುಗಿಯರು ತಬ್ಬಿಬ್ಬಾದರು. ಯಾಕೆಂದರೆ ಒಬ್ಬರು ಕೂಡ ಕಂಪನಿಯ ಹೆಸರನ್ನು ನೋಡಿರಲಿಲ್ಲ. ಆ ಕಂಪನಿಯ ಬಗ್ಗೆ ಸರಿಯಾದ ಮಾಹಿತಿಯನ್ನು ಹುಡುಕಿ ತಿಳಿದುಕೊಂಡು ಬಂದಿರಲಿಲ್ಲ. ಇಂಟರ್ವ್ಯೂಗೆ ಬಂದಿದ್ದವರೆಲ್ಲ ಈಗ ಓದು ಮುಗಿಸಿದವರು. ಸೆಕೆಂಡ್ಗಳು ಸರಿದು ಹೋದ್ರೂ ಯಾರೂ ಉತ್ತರಿಸದೇ ಇದ್ದುದನ್ನು ಕಂಡು ಪೆನ್ನನ್ನು ಮೆದುವಾಗಿ ಟೇಬಲ್ ಮೇಲೆ ಒಡೆದ ಅಷ್ಟೇ. ಗೊತ್ತಿಲ್ಲ ಮೂವರು ಅರಿಯದೆ ಒಟ್ಟಿಗೆ ಉತ್ತರವನ್ನು ನೀಡಿದ್ದರು. ಕಂಪನಿಯ ಹೆಸರು, ಇಲ್ಲೇನು ಕೆಲಸ ಮಾಡಬೇಕು ಯಾವುದನ್ನೂ ತಿಳಿದುಕೊಳ್ಳದೆ ಹೇಗೆ ಇಂಟರ್ವ್ಯೂ ಅಟೆಂಡ್ ಮಾಡಿದ್ರಿ ನೀವು? ಬಟ್ ನೀವು ಮೂರು ಜನಕ್ಕೂ ನಾನೊಂದು ಚಾನ್ಸ್ ಕೊಡ್ತೀನಿ. ಟೆನ್ ಡೇಸ್ ಟ್ರೈನಿಂಗ್ ಇದೆ ಇಲ್ಲಿ. ಈ ಟ್ರೈನಿಂಗ್ನಲ್ಲಿ ನೀವು ಪಾಸ್ ಮಾಡಿದರೆ ಈ ಜಾಬ್ನ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಅಂದರೆ ಬೇರೆ ಜಾಬ್ನ ಟ್ರೈ ಮಾಡಿ ಎಂದು ಹೇಳಿ ಮೂವರ ಉತ್ತರ ಕಾದ. Sorry sir, I am not interested in your offer ಎಂದು ಹುಬ್ಬು ಗಂಟು ಹಾಕಿಕೊಂಡೇ ನಿರಾಕರಿಸಿದಳು ಜೀನ್ಸ್ ತೊಟ್ಟ ಹುಡುಗಿ. ಓಕೆ, you can go ಎಂದವ ಆ ಹುಡುಗಿಯ ರೆಸ್ಯೂಮ್ ಉಲ್ಟಾ ತಿರುಗಿಸಿ ಟೇಬಲ್ ಮೇಲೆ ಇಟ್ಟ. Thank you sir ಎಂದು ಹಿಂತಿರುಗಿ ನೋಡದೆ ಹೊರಟು ಹೋದಳು ಆ ಹುಡುಗಿ. ನೋಟ ಮಿಕ್ಕ ಇಬ್ಬರ ಕಡೆಗೆ ಹರಿಯಲು ಮುಖ ಮುಖ ನೋಡಿಕೊಂಡ ಹುಡುಗಿಯರಿಬ್ಬರೂ ಅವನತ್ತ ನೋಡಿದರು. ನನಗೆ ಓಕೆ ಸರ್ ಎಂದಳು Rajalakshmi. I am also okay with your offer sir ಎಂದ ನವಮಿ ಕೂಡ ತನ್ನ ಒಪ್ಪಿಗೆ ತಿಳಿಸಿ ಕಣ್ಣುಗಳನ್ನು ಕೆಳ ಹಾಕಿದರೆ ದುಃಖ ತಡೆದು ತಡೆದು ಕಣ್ಣು ಕೆಂಪಗಾಗಿದ್ದವು. ಮೆಲುವಾಗಿ ನಕ್ಕವ, ಈ ಕಂಪನಿಯ ಹೆಸರೇನು, ಎಷ್ಟು ವರ್ಷಗಳಿಂದ ಇದು ಕೆಲಸ ಮಾಡ್ತಿದೆ ಅನ್ನೋದನ್ನು ಚೆನ್ನಾಗಿ ತಿಳ್ಕೊಂಡು ಬನ್ನಿ ನಾಳೆ. ಇದೇ ಕ್ವಶನ್ನ ನಾನು ನಾಳೆ ಕೇಳ್ತೀನಿ ಓಕೆ ಎಂದವನು Niriksha, come to my cabin ಎಂದು ಸಣ್ಣದಾಗಿಯೇ ಕೂಗಿದ. ಅವನ ಕ್ಯಾಬಿನ್ ಎದುರಿಗೆ ನೇರಕ್ಕೆ ಹತ್ತಿರದಲ್ಲೇ ಕುಳಿತಿದ್ದ ಬೆಕ್ಕಿನ ನಡಿಗೆಯ ಹುಡುಗಿ ನಿರೀಕ್ಷಾ ಬಳುಕುವ ಬಳ್ಳಿಯಂತೆ ಒಳಬಂದವಳು ಚಂದದ ನಗೆ ಬೀರಿ, ಎಸ್ ಸರ್ ಎಂದವಳು ತನ್ನ ಹೊಳೆಯುತ್ತಿದ್ದ ಹಲ್ಲುಗಳ ಪ್ರದರ್ಶನ ನೀಡಿದಳು. ಸಿ, she is Niriksha, ನನ್ನ ಫಸ್ಟ್ ಎಂಪ್ಲಾಯಿ ಇವರು. ಕೆಲಸನ ತುಂಬ ಇಷ್ಟಪಟ್ಟು ಮಾಡುವ ಹುಡುಗಿ. ನಿರೀಕ್ಷಾ, ನಾಳೆಯಿಂದ ಇವರಿಗೆ ಟ್ರೈನಿಂಗ್ ಶುರು ಮಾಡು, new employees of our home ಎಂದು ಮೋಹಕವಾಗಿ ನಕ್ಕವನ ನಗುವಿಗೆ ನಿರೀಕ್ಷಾ ಸೇರಿಸಿದಳು ತನ್ನ ನಗು. ಹುಡುಗಿಯರಿಬ್ಬರೂ ಸುಮ್ಮನೆ ಮುಖ ಮುಖ ನೋಡುತ್ತಾ ನಿಂತಿದ್ದರು. ಓಕೆ ಸರ್ ಎಂದ ನಿರೀಕ್ಷಾ ಕಣ್ಣಿನಲ್ಲಿ ಸನ್ನೆ ಮಾಡಿದ್ದಳು. ನಕುಲ್ ಕೂಡ ಹೊರ ಕರೆದುಕೊಂಡು ಹೋಗು ಎಂಬಂತೆ ಕಣ್ಸನ್ನೆ ಮಾಡಿದ. ಇವರ ಕಣ್ಕಣ್ ಸಲಿಗೆ ನೋಡುತ್ತಿದ್ದ ಇಬ್ಬರಿಗೂ ಅವರೇನು ಮಾತನಾಡಿಕೊಂಡರು ಎಂಬುದು ಅರ್ಥವಾಗಲಿಲ್ಲ.
ಕಮ್ ಎಂದು ನಗುತ್ತಾ ಹೊರ ಹೋದವಳನ್ನೇ ಹಿಂಬಾಲಿಸಿದರು ಇಬ್ಬರು.
ಹೊರ ಬಂದಾಗ ಎರಡನೇ ಕ್ಯಾಬಿನ್ ಕಡೆ ನಡೆದವಳು "Girls, look here is our new employees" ಎಂದವಳು ಜೋರಾಗಿ ಎಲ್ಲಾ ಹುಡುಗಿಯರಿಗೂ ಕೇಳಿಸುವಂತೆ ಹೇಳಿ ನಿಮ್ಮ ಹೆಸ್ರೇಳಿ ಎಂಬಂತೆ ಇಬ್ಬರ ಮುಖ ನೋಡಿದಳು. ಮೊದಲಿಗೆ ಅಂಜಿಕೆಯಿಂದಲೇ ನವಮಿ ನವಮಿ ಎಂದು ಮೆಲ್ಲಗೆ ಹೇಳಿದಳು. ಅವಳನ್ನೇ ಅನುಸರಿಸಿ ಮೆಲ್ಲಗೆ ರಾಜಲಕ್ಷ್ಮಿ ಕೂಡ ಹೇಳಿದಳು. ಇವರ ಮೆಲ್ಲ ಧ್ವನಿ ಅಲ್ಲಿ ಯಾರಿಗೂ ಕೇಳಿಸಲೇ ಇಲ್ಲ. ಅವರಿಬ್ಬರ ಹೆಸರನ್ನು ಕೇಳಿಸಿಕೊಂಡ ನಿರೀಕ್ಷಾಳೇ "Navami and Rajalakshmi our new employees" ಎಂದಳು. ಕೆಲವರು ಬಾಯಿ ಬಿಟ್ಟು ಆ ಎಂದರೆ ಕೆಲವರು ಕೈಯಲ್ಲಿಯೇ ಸನ್ನೆ ಮಾಡಿದರು. ಎಲ್ಲಾ ಕಡೆಗೂ ಒಂದು ನಗುವನ್ನ ಹರಿಬಿಟ್ಟು ಸುಮ್ಮನೆ ನಿಂತರು ಇಬ್ಬರು. ಕೆಲವರು ಪ್ರತಿಯಾಗಿ ನಕ್ಕು ಕೆಲಸದ ಕಡೆ ಗಮನ ಹರಿಸಿದರೆ ಇನ್ನು ಕೆಲವರು ಸುಮ್ಮನೆ ತಮ್ಮ ಪಾಡಿಗೆ ತಮ್ಮ ಕೆಲಸದ ಕಡೆ ಗಮನ ಹರಿಸಿದರು. ಶಾರ್ಪ್ ಟೆನ್ ಆಫೀಸ್ನಲ್ಲಿ ಇರ್ಬೇಕು ನಾಳೆ ಆಯ್ತಾ ಎಂದು ಹೇಳಿದವಳು ಅವರಿಬ್ಬರ ಬಳಿ ಆತ್ಮೀಯವಾಗಿ ನಕ್ಕು ತನ್ನ ಕ್ಯಾಬಿನೆಟ್ ಕಡೆ ನಡೆದಳು. ಇಬ್ಬರು ತಲೆ ಆಡಿಸುತ್ತಾ ತಮ್ಮ ತಮ್ಮ ಬ್ಯಾಗ್ಗಳನ್ನು ತೆಗೆದುಕೊಂಡು ಹೊರಬಂದವರು ಚಪ್ಪಲಿಯನ್ನು ಮೆಟ್ಟಿ ಜೊತೆ ಜೊತೆಗೆ ನಡೆಯುತ್ತಿದ್ದರು. ಕಂಗ್ರಾಜುಲೇಷನ್ ಎಂದ ರಾಜಲಕ್ಷ್ಮಿ ಮಾತಿಗೆ ತುಸುವೇ ನಗು ಬೀರಿದ ನವಮಿ ಪ್ರತಿಯಾಗಿ ಅವಳಿಗೂ ವಿಶ್ ಮಾಡಿದಳು.
ಇಬ್ಬರು ನಡೆಯುತ್ತಾ ಬಸ್ ಸ್ಟಾಪ್ಗೆ ಬಂದಾಗ ಒಂದೇ ದಾರಿಯಾ? ಮೌನವಾಗಿದ್ದ ನವಮಿಯನ್ನು ಮತ್ತೆ ಪ್ರಶ್ನಿಸಿದಳು ರಾಜಲಕ್ಷ್ಮಿ. ಇಲ್ಲ, ಬೇರೆ ಬೇರೆ ಎಂದ ನವಮಿ ಅತ್ತಲಿನ ಬಸ್ ಸ್ಟಾಪ್ಗೆ ಹೋಗಬೇಕಿತ್ತು. ಓಕೆ ಬಾಯ್ ಎಂದ ರಾಜಲಕ್ಷ್ಮಿಯ ಕಡೆ ನಗು ಬೀರಿ ಕೈಬೀಸಿ ನಡೆಯುವಾಗ ಅವಳ ತಲೆಯಲ್ಲಿದ್ದ ಡೇರೆ ಹೂವಿನ ನೆನಪಾಯಿತು. ಹಿಂತಿರುಗಿ ಕಾಣದೇ ಇದ್ದ ಹೂವನ್ನು ನೋಡುತ್ತಾ ರಸ್ತೆ ದಾಟಿದಳು ನವಮಿ. ನೆಮ್ಮದಿಯಿಂದ ಮನೆಯ ಕಡೆಗೆ ಮರಳಿದ್ದಳು ನವಮಿ. ಮನೆಗೆ ಬಂದ ಮೇಲೆ ಅವಳ ದೊಡ್ಡಮ್ಮ ಮತ್ತು ಮಾವನಿಗೆ ಕೆಲಸ ಸಿಕ್ಕಿರುವ ವಿಷಯ ತಿಳಿಸಿದಳು. ದುಡ್ಡು ಸಿಗುತ್ತದೆ ಎಂದರೆ ಖುಷಿ ಪಡದೆ ಇರುವರೇ? ಸರಿ ಎಂದು ಕಟುವಾಗಿಯೇ ಹೇಳಿ ಖುಷಿ ಪಟ್ಟಿದ್ದರು. ಸಂಜೆ ಕಾಲೇಜಿನಿಂದ ತಂಗಿ ಬಂದಾಗ ಅವಳ ಬಳಿಯೂ ತನ್ನ ಖುಷಿ ಹಂಚಿಕೊಂಡಿದ್ದಳು. ನಕ್ಷತ್ರಳು ಕೂಡ ಇನ್ನು ನಮಗೆ ಬಿಡುಗಡೆ ಎಂಬಂತೆ ಬಹಳವೇ ಆನಂದಪಟ್ಟು ಬಿಟ್ಟಳು. ತಂಗಿಯ ಸಂತೋಷ ನೋಡಿ ಮನದಲ್ಲಿಯೇ ಆದಷ್ಟು ಬೇಗ ಅವಳಂದುಕೊಂಡಿರುವುದನ್ನ ಜಾರಿಗೆ ತರಬೇಕು ಎಂದು ಯೋಚಿಸಿದಳು ನವಮಿ. ಹೊಸ ಬಾಸ್ ನಕುಲ್ನ ನೆನಪಾಯಿತು ಜೊತೆಗೆ ಅವನ ನೋಟ ಇರಿಸುಮುರುಸು ಮೂಡಿಸಿದ್ದು ಕೂಡ ನೆನಪಾಯಿತು. ಅವರು ಸರಿ ಇಲ್ವಾ? ಹೀಗೊಂದು ಪ್ರಶ್ನೆ ಅವಳಲ್ಲಿ ಮೂಡದೇ ಇರ್ಲಿಲ್ಲ. ಅವಳು ಅಂದುಕೊಂಡಿದ್ದಕ್ಕೆ ಸರಿಯಾಗಿ ನಾಳೆಯೇ ಈ ವಿಷಯಕ್ಕೆ ರೆಕ್ಕೆ ಪುಕ್ಕ ಬರುತ್ತದೆ ಎಂಬ ಅರಿವಿಲ್ಲ ಹುಡುಗಿಗೆ. ಪದೇ ಪದೇ ಅವನ ನೋಟ ಮುಜುಗರ ತರಿಸಿದ್ದನ್ನೇ ನೆನೆಯುತ್ತಿದ್ದಾಳೆ. ಹಾಗೆಯೇ ಕೆಲಸದ ಬಗ್ಗೆ ಯೋಚಿಸುತ್ತಾ ಉರುಳಾಡುತ್ತಿದ್ದಾಗ ನಿದ್ದೆ ಯಾವಾಗ ಬಂದಿತೋ ತಿಳಿಯಲಿಲ್ಲ ಅವಳಿಗೆ.